ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ರಿಂದ ಶಿರಸಿಯಲ್ಲಿ ಬೆಂಬಲಿಗರ ಸಭೆ. ಕಾಂಗ್ರೆಸ್ಗೆ ಬೆಂಬಲ ಕೊಡುವ ಕುರಿತು ಚರ್ಚೆ. ಹೆಬ್ಬಾರ್ ಪುತ್ರ ವಿವೇಕ್ ಹೆಬ್ಬಾರ್ಗೆ ಕಾಂಗ್ರೆಸ್ಗೆ ಸೇರ್ಪಡೆಗೊಳಿಸಲು ಚರ್ಚೆ. ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಹೋಗದಿರಲು ಬೆಂಬಲಿಗರ ಸಭೆಯಲ್ಲಿ ಹೆಬ್ಬಾರ್ ನಿರ್ಧಾರ. ಬೆಂಬಲಿಗರಿಗೆ ಕಾಂಗ್ರೆಸ್ಗೆ ಬೆಂಬಲ ನೀಡಲು ಸೂಚನೆ. ಲೋಕಸಭಾ ಚುನಾವಣೆ ಬೆನ್ನಲ್ಲೇ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ತಮ್ಮ ವರಸೆ ಬದಲಿಸಿದ್ದು, ಇದೀಗ ಹೆಬ್ಬಾರ್ ಪುತ್ರ ಸಹ ಕಾಂಗ್ರೆಸ್ ಸೇರಲು ಸಿದ್ಧರಾಗಿದ್ದಾರೆ. ರಾಜ್ಯಸಭಾ ಚುನಾವಣೆಯಲ್ಲಿ ಮತ ಹಾಕದೆ ಬಿಜೆಪಿ ವಿರುದ್ಧ ಅಸಮಾಧಾನ ಹೊರಹಾಕಿದ್ದ ಹೆಬ್ಬಾರ್ ಇದೀಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪರ ಕೆಲಸ ಮಾಡಲು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇಂದು ಶಿರಸಿಯ ಕೆಡಿಸಿಸಿ ಬ್ಯಾಂಕ್ ಅತಿಥಿ ಗೃಹದಲ್ಲಿ ಪುತ್ರ ವಿವೇಕ್ ಹೆಬ್ಬಾರ್ ಒಳಗೊಂಡು ಆಪ್ತರೊಂದಿಗೆ ದೀರ್ಘ ಸಮಯ ಚರ್ಚೆ ನಡೆಸಿದ್ದಾರೆ. ಜೊತೆಗೆ ಹೆಬ್ಬಾರ್ ಪುತ್ರ ಶೀಘ್ರದಲ್ಲೇ ಕಾಂಗ್ರೆಸ್ ಸೇರುವ ಕುರಿತು ಚರ್ಚೆ ನಡೆಸಿದ್ದು, ಯುಗಾದಿ ನಂತರ ಹೆಬ್ಬಾರ್ ಪುತ್ರ ವಿವೇಕ್ ಹೆಬ್ಬಾರ್ ಕಾಂಗ್ರೆಸ್ ಸೇರುವುದು ಬಹುತೇಕ ಖಚಿತವಾಗಿದೆ. ಇದಲ್ಲದೆ ಬಿಜೆಪಿ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಹೋಗದಿರಲು ಹೆಬ್ಬಾರ್ ತೀರ್ಮಾನಿಸಿದ್ದಾರೆ. ಇನ್ನು ಈ ಕುರಿತು ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆಯವರು ಹೆಬ್ಬಾರ್ ನಡೆಗೆ ಅಸಮಾಧಾನ ವ್ಯಕ್ತಪಡಿಸಿದ್ದು, ಅವರ ಸಮಸ್ಯೆ ಏನು ಎಂಬುದನ್ನು ಇದುವರೆಗೂ ನನ್ನ ಬಳಿ ಹೇಳಿಲ್ಲ. ಯಾರಿಂದ ಏನು ಸಮಸ್ಯೆಯಾಗುತ್ತಿದೆ ಎಂದು ಹೇಳಿದಾಗ ಮಾತ್ರ ಪರಿಹಾರ ಸಾಧ್ಯ. ಸುಮ್ಮನೆ ಅವರ ಪಾಡಿಗೆ ಅವರು ಇದ್ರೆ ಸಮಸ್ಯೆಗೆ ಪರಿಹಾರ ಸಿಗುವುದಿಲ್ಲ ಎಂದು ಹೇಳಿದರು.
ನಮ್ಮ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳ ಒಂದು ಸಭೆ ಯಲ್ಲಾಪುರದಲ್ಲಿ ಆಗಿದೆ. ಯಲ್ಲಾಪುರದಲ್ಲಿ ಆದಂಥ ಸಂದರ್ಭದಲ್ಲಿ ನಾನು ಹೆಬ್ಬಾರಿಗೆ ನಾನು ವೈಯಕ್ತಿಕವಾಗಿ ಗೌರವಯುತವಾಗಿ ನಾನು ಮಾತಾಡಿದ್ದೇನೆ. ಸರ್, ನೀವು ಬರಬೇಕು, ಆ ಸಭೆಯಲ್ಲಿ ಭಾಗವಹಿಸಬೇಕು ಹೋಗಬೇಕು ಅಂತ ನಾನು ವಿನಂತಿ ಮಾಡಿದ್ದೇನೆ. ನನಗೆ ವಿಶ್ವಾಸ ಇದೆ, ಅವರು ಇರ್ತಾರೆ ಅಂತ ವಿಶ್ವಾಸ ನನಗಿದೆ.
ಸರ್, ಅವರು ನಿನ್ನೆ ಒಂದು ಮಾತು ಹೇಳ್ತಾರೆ.
ಜಿಲ್ಲಾ ಮಟ್ಟದ ಯಾವುದೇ ಸಮಸ್ಯೆಗಳು ಇಲ್ಲ. ಯಾಕೆಂದ್ರೆ ನಿನ್ನೆ ನನಗೆ ಒಬ್ಬರು ಕನ್ನಡಪ್ರಭದವರು ಒಬ್ಬರು ಫೋನ್ ಮಾಡಿದ್ರು. ನಾನು ನೇರವಾಗಿ ನಾನು ನೇರವಾಗಿ ಹೇಳಿದ್ದೇನೆ, ಯಾವುದೇ ಸಮಸ್ಯೆಗಳು ನಮ್ಮಲ್ಲಿ ಅವ್ರ ಮಧ್ಯೆ ಯಾವುದೂ ಇಲ್ಲ.
ಅಲ್ಲ ಅಲ್ಲ
ನಾನು ಪ್ರತಿ ಸಲ ಯಾವುದೇ ಕಾರ್ಯಕ್ರಮ ಆಗಲಿ ನಾನು ಜಿಲ್ಲೆಯ ಅಧ್ಯಕ್ಷನಾಗಿ, ಈ ಹಿಂದಿರುವಂಥ ವೆಂಕಟೇಶ್ ನಾಯಕರು ಸಹ ಜಿಲ್ಲಾ ಅಧ್ಯಕ್ಷರಾಗಿ ನಮ್ಮ ಕಾರ್ಯಕ್ರಮ ಸಂಬಂಧಪಟ್ಟಂತೆ ಅಥವಾ ಯಾವುದೇ ಮಾಹಿತಿಯನ್ನಿದ್ರೂ ಅವರಿಗೆ ತರುವಂಥ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅಲ್ಲಿಯ ಮಂಡಲದ ಅಧ್ಯಕ್ಷರು ಸಹ ಗೌರವಯುತವಾಗಿ ಅವರನ್ನು ಪ್ರಯ ಭೇಟಿಯಾಗುವಂಥ ಪ್ರಯತ್ನ ಮಾಡಿ ಯಾವುದೇ ವಿಷಯವನ್ನು ಅವ್ರನ್ನ ಗಮನಕ್ಕೆ ತರುವಂಥ ಕೆಲಸವನ್ನು ಮಾಡಿದ್ದೇವೆ. ನಮ್ಮಿಂದ ಯಾವುದು ಅವರಿಗೆ ಅಗೌರವ ರೀತಿಯಲ್ಲಿ ಯಾರು ಜಿಲ್ಲೆಯಲ್ಲಾಗಲಿ ನಮ್ಮ ಮಂಡಲದಲ್ಲಾಗಲಿ ಯಾರು ನಡ್ಕೊಂಡಿಲ್ಲ ಅನ್ನುವಂಥದ್ದು ನಾನು ವಿಶ್ವಾಸದಿಂದ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮೊನ್ನೆ ಏನ್ ಮಾಡ್ತೀರಿ, ಮುಂದೆ ಏನ್ ಕ್ರಮ ಕೈಗೊಳ್ತೀರಿ ಜಿಲ್ಲೆ?
ವಿಶ್ವಾಸ ವಿಶ್ವಾಸ ಇದೆ ನಮಗೆ, ಅವ್ರು ನಮ್ಮ ಜೊತೆ ತೊಡಸ್ಕೊಳ್ತಿರುವಂಥ ವಿಶ್ವಾಸ ನಮಗಿದೆ.
ಮುಂತ್ರದ್ದು ಏನು ನಾನು ಏನು ಮಾತಾಡಿ
ಅಲ್ಲ, ಒಂದು ವೇಳೆ ತೊಡಗಿಸ್ಕೊಳ್ಳದೆ ಇದ್ದರೆ
ಅಲ್ಲ, ಆ ಏನ್ ಸಮಸ್ಯೆ ಇದೆ ಅನ್ನೋದು ನಿಮ್ಗೇನು ಹೇಳಿಲ್ವಾ ಅವರು?
ಏನು ನಮ್ಮ ಹತ್ರ ಏನು ವಿಚಾರ ಏನು ಚರ್ಚೆ ಮಾಡಿಲ್ಲ, ನಮ್ಮ ಜೊತೆ ಏನು ಚರ್ಚೆ ಮಾಡಿಲ್ಲ.
ನಿಮ್ಗೇನೋ ಹೇಳಿಲ್ವಾ?
ಅದು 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 ಪಕ್ಷದ ವರಿಷ್ಠರು ಬಿಟ್ಟಂತ ವಿಚಾರ.
ಬಟ್ ಇಲ್ಲಿಂದ ಸ್ಥಳೀಯವಾಗಿ ಏನು ಮಾಡ್ತೀರಿ?
ಸ್ಥಳೀಯವಾಗಿ ನಾನೇನು ಹೇಳುವ ಹೇಳಲಾರೆ, ಯಾಕಂದ್ರೆ ಅವರು ಶಾಸಕರಾಗಿರೋದ್ರಿಂದ ಅದನ್ನು ಪಕ್ಷದ ವರಿಷ್ಠರು ಏನು ತೀರ್ಮಾನ ತಗೊಳ್ತಾರೆ ಅವ್ರು ತಗೊಳ್ತಾರೆ.
ಹೆಬ್ಬಾರ್ ನಡೆಯಿಂದಾಗಿ ಬಿಜೆಪಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಇತ್ತ ಸಂಸದ ಅನಂತಕುಮಾರ್ ಹೆಗಡೆ ಬೆಂಬಲಿಗರು ಸಹ ಕಾಗೇರಿ ವಿರುದ್ಧ ತಿರುಗಿಬಿದ್ದಿದ್ದು ಕಾಗೇರಿ ವಿರೋಧದ ಪ್ರಚಾರಕ್ಕಿಳಿದಿದ್ದಾರೆ. ಇನ್ನು ಬಿಜೆಪಿ ಪಾಳಯದಲ್ಲಿ ಮುಖಂಡರ ಅಸಮಾಧಾನ ತಣ್ಣಗಾಗಿಸಲು ರಾಜ್ಯ ಉಸ್ತುವಾರಿ ಡಾಕ್ಟರ್ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅಧ್ಯಕ್ಷತೆಯಲ್ಲಿ ಕಾರವಾರದಲ್ಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇನ್ನು ಹೆಬ್ಬಾರ್ ನಡೆಗೆ ರಾಜ್ಯ ಬಿಜೆಪಿ ಉಪಾಧ್ಯಕ್ಷೆ ರೂಪಾಲಿ ನಾಯ್ಕ್ ಕಿಡಿಕಾರಿದ್ದು, ಅವರಿಗೆ ಆದ ಸಮಸ್ಯೆಯನ್ನು ಪಕ್ಷದ ನಾಯಕರಿಗೆ ಹೇಳಬಹುದಿತ್ತಲ್ಲವ? ಬಾಯಿ ಬಿಚ್ಚಿ ಏನು ಹೇಳದೇ ಇದ್ದರೆ ಅವರ ಮನಸ್ಸಿನ ಮಾತು ನಾವು ಹೇಗೆ ಅರ್ಥ ಮಾಡಿಕೊಳ್ಳುವುದು? ವಿಧಾನಸಭಾ ಚುನಾವಣೆಯಲ್ಲಿ ನನಗೆ ಆದಷ್ಟು ಸಮಸ್ಯೆ ಯಾರಿಗೂ ಆಗಿಲ್ಲ. ನಾನು ಇಂದು ಸೋತಿದ್ದೇನೆ. ಇಂದು ಮಾತನಾಡುತ್ತಿರುವವರೇ ನನ್ನ ವಿರುದ್ಧ ಕೆಲಸ ಮಾಡಿದ್ದಾರೆ. ಆದರೆ ನಾನು ಯಾರ ಬಗ್ಗೆಯೂ ಮಾತನಾಡದೆ ಪಕ್ಷದ ಪರವಾಗಿ ಕೆಲಸ ಮಾಡುತ್ತಿದ್ದೇನೆ ಎಂದು ಹೇಳುವುದರ ಮೂಲಕ ಹೆಬ್ಬಾರ್ಗೆ ಟಾಂಗ್ ಕೊಟ್ಟರು.
ಏನಾಯ್ತು?
ಇಲ್ಲ, ಆ್ಯಕ್ಚುಲಿ ನಾವು ಫಸ್ಟಿಗೆ ಉಪಾಧ್ಯಕ್ಷರಾದ ಮೇಲೇ ಜವಾಬ್ ಪಕ್ಷ ಜವಾಬ್ದಾರಿ ಕೊಟ್ಟ ಮೇಲೇ ಮಾತಾಡಿದ್ದೇವೆ. ಮಾತಾಡಿದ ಮೇಲೆ ಅವರ ಒಂದು ಅನಿಸಿಕೆ ಅಂತ ಏನೋ ಹೇಳಿದ್ದಾರೆ. ಅವರು ಇನ್ನೂ ತನಕ ಏನೂ ಡಿಸೈಡ್ ಆಗಲಿಲ್ಲ. ಈಗ ತನಕನೂ ಅವರು ಬಿ ಜೆ ಪಿಯಲ್ಲಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ನಾವು
ಅವ್ರು ಏನ್ ಹೇಳ್ತಾ ಇದಾರೆ ಮೇಡಮ್, ಜಿಲ್ಲಾ ಮಟ್ಟದಲ್ಲೇ ನನಗೆ ಸಮಸ್ಯೆ ಆಗ್ತಾ ಇದೆ, ಹಂಗಾಗಿ ಜಿಲ್ಲಾ ಮಟ್ಟದ ನಾಯಕರು ನನಗೆ ಸಮಸ್ಯೆ ಆಗ್ತಾ ಇದೆ ಅಂತಾನೆ ಹೇಳ್ತಾರೆ.
ಅವ್ರಿಗೆ ಯಾವ ಮಟ್ಟದಲ್ಲಿ ಹೇಗೆ ಸಮಸ್ಯೆ ಆಗಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದರೆ ಅವರು ಬಾಯಿ ಬಿಟ್ಟು ಯಾರ ಜೊತೆಗೆ ಮಾತಾಡಿದ್ರೆ ಮಾತ್ರ ಗೊತ್ತಾಗುತ್ತೆ. ಪಕ್ಷದೊಂದಿಗೆ ಮಾತಾಡ್ಕೊಂಡು ಏನಾದರೂ ಸಮಸ್ಯೆ ಬಗೆಹರಿಸ್ಕೊಳ್ಬೋದಲ್ಲ. ಸಮಸ್ಯೆ ನಮಗೂ ಇತ್ತು. ಕಾರವಾರ ಅಂಕೋಲದಲ್ಲಿ ಆದಷ್ಟು ಸಮಸ್ಯೆ ಎಲ್ಲಿಯೂ ಆಗಲಿಲ್ಲ. ನಾನು ಯಾರ ಹೆಸರೂ ಹೇಳಿಲ್ಲ. ಯಾರ್ಯಾರು ಈಗ ಮಾತಾಡ್ತಾ ಇದ್ದವರು ಕೂಡ ಅವರೆಲ್ಲ ನಾನು ಸೋಲಿಕ್ಕೆ ಕಾರಣವೂ ಇದ್ದಾರೆ. ನಿಜ ಹೇಳಬೇಕಂದ್ರೆ ಇದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಸೋಲಿಕ್ಕೆ ಕಾರಣ ಇದ್ದಾರೆ ಅಂತ ಹೇಳ್ಕೊಂಡು ಈ ಟೈಮ್ನಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಕೇವಲ ಬೇರೊಂದು ಅಭ್ಯರ್ಥಿ ಸಲುವಾಗಿಲ್ಲ, ಇದು ದೇಶದ ಒಂದು ಚುನಾವಣೆ, ನಮ್ಮದು ದೇಶ ಚುನಾವಣೆ, ಮೋದಿಜಿಯವರ ಚುನಾವಣೆ. ಈ ಒಂದು ವಿಷಯಕ್ಕಾಗಿ ನಾವು ಎಲ್ಲರೂ ಒಂದಾಗಿ ನಮ್ಮ ಮೋದಿಜಿಯವರನ್ನು ಗೆಲ್ಲಿಸಲಿಕ್ಕೆ ನಾವು ಶ್ರಮ ಪಡ್ತಾ ಇದ್ದೇವೆ.
ರಾಜ್ಯ ನಾಯಕರಿಂದ ಸಮಸ್ಯೆಯಾಗಿಲ್ಲ, ಜಿಲ್ಲಾ ಮಟ್ಟದ ಬಿಜೆಪಿ ನಾಯಕರಿಂದ ಸಮಸ್ಯೆಯಾಗಿದೆ ಎಂದು ಹೇಳುತ್ತಿರುವ ಹೆಬ್ಬಾರ್ ಪಕ್ಷದಿಂದ ಒಂದು ಕಾಲು ಹೊರಗಿಟ್ಟಿದ್ದು ತಮ್ಮ ಪುತ್ರ ಹಾಗೂ ಬೆಂಬಲಿಗರನ್ನು ಕಾಂಗ್ರೆಸ್ಗೆ ಸೇರ್ಪಡೆಗೊಳಿಸಲು ಭರದ ಸಿದ್ಧತೆ ಮಾಡಿಕೊಂಡಿದ್ದು, ಶೀಘ್ರದಲ್ಲೇ ಹೆಬ್ಬಾರ್ ಪುತ್ರ ಹಾಗೂ ಅವರ ಬೆಂಬಲಿಗರು ಕಾಂಗ್ರೆಸ್ ಸೇರುವ ಮೂಲಕ ಬಿಜೆಪಿಗೆ ಮರ್ಮಾಘಾತ ನೀಡಲು ಸಿದ್ಧವಾಗಿದ್ದಾರೆ.